ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಶನಿದೇವರು ನಮ್ಮ ಜಾತಕದಲ್ಲಿ 5ನೇ ಭಾವದಲ್ಲಿ ಕೂತಿದ್ರೆ ಅದಕ್ಕೆ ಯಾವ ರೀತಿ ಪರಿಹಾರ ಮಾಡಬೇಕು, ನಮ್ಮ KP system ಪ್ರಕಾರ 5ನೇ ಭಾವದ ಕಸ್ಪಲ್ ಸಬ್ಲಾರ್ಡ್, ಸ್ಟಾರ್ ಲಾರ್ಡ್ ಈ ಥರ ಏನಾದ್ರು ಬಂದಿದ್ದರೆ ಯಾವ ರೀತಿ ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, 5ನೇ ಭಾವದಲ್ಲಿ ಶನಿದೇವರು ಕೂತ್ಕೊಂಡ್ರೆ ನೀವು ಒಂದು ಒಡವೆ, ಯಾವ್ದಾದ್ರು ಒಂದು ಒಡವೆನ ನೀವು ಧಾರಣೆ ಮಾಡಬೇಕಾಗತ್ತೆ. ಲೇಡೀಸ್ ಆದರೆ ಯಾವಾಗಲೂ ಒಂದು ಒಡವೆನ ಧಾರಣೆ ಮಾಡಿ, ಅಥವಾ ಜೆಂಟ್ಸ್ ಆದರೆ ಕೊರಳಿಗೊಂದು ಸರನೋ ಅಥವಾ ಇಲ್ಲ ಅಂದರೆ ಕೈಯಲ್ಲಿ ಒಂದು ಉಂಗುರನಾದರೂ, ಬಂಗಾರದ ಉಂಗುರನಾದರೂ ನೀವು ಧಾರಣೆ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಆಗ್ತಾ ಹೋಗುತ್ತೆ. ಅಲ್ಲಿಂದ ಶನಿದೇವರು ನಿಮಗೆ ಆ್ಯಕ್ಟಿವೇಟ್ ಆಗ್ತಾ ಹೋಗ್ತಾರೆ. ಈ ಪರಿಹಾರ ನಿಮಗೆ ಇಷ್ಟ ಆಗಿದರೆ, ಈ ಪರಿಹಾರದಿಂದ ನಿಮಗೆ ಬೆನಿಫಿಟ್ ಆಯಿತು ಅಂತಂದರೆ ಕೆಳಗಡೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.